ಹಲೋ ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ನಾನು ಏನು ತೊಗೊಂಬಂದಿದ್ದೀನಿ ಅಂದರೆ ಕಾಲು ನೋವು ಮತ್ತು ಕೈ ನೋವು, ಒಳಪೆಟ್ಟು, ಗಾಯದ್ದಲ್ಲ ಒಳಪೆಟ್ಟು ಆದರೆ ಇದನ್ನು ಹಚ್ಕೋಬೇಕಾಗತ್ತೆ. ಏನೋ ಬಿದ್ದು ಒಳಗಡೆ ನೋವು ಆಗ್ತಾಯಿದೆ, ಎಲುಬು ಮತ್ತು ಹಡದಾಗ ನಡ ನೋವು, ಆ ಥರ ಏನಾದರೂ ಇದ್ದರೆ ಇದನ್ನು ನೋಡ್ಬೋದು. ಇದು ಏನು ಅಂತ ನಿಮಗೆ ಗೊತ್ತಾಗ್ತಿಲ್ಲ ಅಂತ ಅಂದ್ಕೊಂಡಿನಿ. ಇದರ ಹೆಸರು ಬಂದುಬಿಟ್ಟು ಅಂಬಿಬಳ, ರಗತ್ಬಳ ಅಂತ ಕರೀತಾರೆ. ಇದು ರಗತ್ಬಳ ನೋಡಿ ಯಾವ ರೀತಿ ಆಗಿದೆ. ತುಂಬಾ ಒಳಪೆಟ್ಟು ಇರಬೇಕು, ಒಳಪೆಟ್ಟು ಇಲ್ಲ ರಗತ್ ಮಂಜುಗಟ್ಟಿ ಎಲ್ಲ ರಗತ ಎಲ್ಲ ಹಸಿರು ಕಲರ್ ಆಗಿರುತ್ತೆ ಕಾಲಿಗೆ ಕೈಗೆ ಎಲ್ಲ, ಕೈ ನೋವಿಗೆ. ಅದು ಯಾಕೋ ಒಳಗೆ ನೋವು ಆಗಿ ರಗತ್ ಮಂಜುಗಟ್ಟಿದೆ ಅಂತ ಇದ್ದರೆ ಇದು ಈ ಪ್ರಾಡಕ್ಟು ತುಂಬಾ ಚೆನ್ನಾಗಿದೆ. ಈ ಪ್ರಾಡಕ್ಟು ನಾನು ಮಾರಕ್ಕಿಟ್ಟಿದ್ದೀನಿ. ಬರೀ ಇದು 100 ರೂಪಾಯಿ, ಇದು ಒಂದು 100 ರೂಪಾಯಿ. ಅಂಬಿಬಳ ರಗತ್ಬಳ ಅಂತ ಕರೀತಾರೆ. ನಿಮಗೆ ಇದು ಮೊದಲೇ ಹಳೆ ಕಾಲದಾಗ ಒಂದೇನಾದರೂ ಗಾಡಿ ಆಕ್ಸಿಡೆಂಟ್ ಆಗಿ ಒಳಗೆ ಎಲುಬು ಕಟ್ಟಾದರೆ ಮತ್ತು ಏನಾದರೂ ಪೇನ್ ಆದರೆ ರಕ್ತ ಮಂಜುಗಟ್ಟಿ ಒಳಗಡೆ ನೋವು ಆಗ್ತಾಯಿದೆ, ಒಳಗಡೆ ನೋವು, ಇದು ಒಳಪೆಟ್ಟು ಏನೋ ಬೆನ್ನಿನ ಹತ್ತಿರ ಮತ್ತು ಭುಜದ ಹತ್ತಿರ ಇವೆಲ್ಲ ಬಿದ್ದಿದ್ದು ನೋವು ಇದ್ರೇ ಸ್ವಲ್ಪ ಈ ಔಷಧಿ ತುಂಬಾ ಮದ್ದು ಅಂತ ಹೇಳ್ತಾ ಇದ್ದೀನಿ. ಇದನ್ನು ಮೊದಲೇ ತೊಗೊಂಬಂದಿದ್ದೆ ಆಗಲಿಗೆ. ನನಗೆ ತುಂಬಾ ರಕ್ತ ಮಂಜುಗಟ್ಟಿತ್ತು. ನಮ್ಮ ಅಜ್ಜಿ ಇದನ್ನು ಅವಾಗ ಚಿಕ್ಕ ವಯಸ್ಸಿನಲ್ಲಿದ್ದಾಗ ಇದನ್ನು ತೊಗೊಂಬಿಟ್ಟು ನಮಗೆ ತೈದ್ಬಿಟ್ಟು ಹಚ್ತಾಯಿದ್ಲು. ನಮಗೆ ಒಂದು ವಾರ 15 ದಿನದಲ್ಲೇ ರಿಸಲ್ಟ್ ಬಂದೇ ಬಿಡ್ತಿತ್ತು, ನೋವೆಲ್ಲ ಹೋಗ್ತಾಯಿತ್ತು. ಇದನ್ನು ಯಾವ ರೀತಿ ಹಚ್ಕೋಬೇಕು ಅಂತ ನಾನು ಇವಾಗ ತೋರಿಸ್ತಾ ಇದ್ದೀನಿ. ನಿಮಗೂ ಏನಾದರೂ ಈ ಪ್ರಾಡಕ್ಟ್ ಬೇಕಾದರೆ ನನಗೆ ಬೇಕು ಅಂತ ಕಮೆಂಟ್ ಹಾಕಿ, ನಾನು ನಿಮಗೆ ಅಡ್ರೆಸ್ಗೆ ಕಳಿಸ್ಕೊಡ್ತೀನಿ ಇದನ್ನ. ಅಂಬಿಬಳ ರಗತ್ಬಳ, ಇದು ರಗತ್ಬಳ ಅಂತ ಕರೀತಾರೆ. ತುಂಬ ಅಂಟಂಟಾಗಿರುತ್ತೆ ಇದು. ಇಷ್ಟಕ್ಕೆ 100 ರೂಪಾಯಿ ಆಗತ್ತೆ ನೋಡಿ. ಇಷ್ಟಕ್ಕೆ 100, ಇದಕ್ಕೆ 100, ಇದಕ್ಕೆ ಕಡಿಮೆ ಆದರೂ ಆಗ್ಬೋದು. ಇದಕ್ಕೆ 100 ರೂಪಾಯಿ. ಇದು ಮಾತ್ರ 100 ರೂಪಾಯಿ ಇಲ್ಲಾರ್ದೆ ಕೊಡಲ್ಲ. ಇದು 100 ರುಪೀಗೆ ನಾನು ನಿಮಗೆ ಕಳಿಸ್ಕೊಡ್ತೀನಿ ನಿಮ್ಮ ಮನೆಗೆ. ಇದು ಏನಪ್ಪ ಅಂದರೆ ಅರಿಶಿಣದ ಬೇರು, ಕೊಂಬು ಅಲ್ಲ, ಅರಿಶಿಣದ ಬೇರು ಇದು. ಒಳಗಡೆ ಬೇರು ಇರುತ್ತಲ್ಲ, ಅದು ಬೇರು. ಇದು ಮನೇಲಿದ್ದರೆ ಬಿಡಿ ಬೇಕಾದರೆ ಹಚ್ಚಿದ್ರೆ, ಇಲ್ಲಾಂದರೆ ಇದಕ್ಕೆ 100, ಇದಕ್ಕೆ 100 ಪೋಸ್ಟಲ್ಲಿ ಹಾಕ್ತೀನಿ. ಇಲ್ಲಾಂದರೆ ನಾನು ನಿಮಗೆ ಆರತಿ ಹಚ್ಚು ಅಂತ ಹೇಳಿದ್ದೀನಿ, ಮಾರಕ್ಕೆ ಇಟ್ಟಿದ್ದೀನಿ ಅಂತ ಹೇಳಿದ್ದೀನಲ್ಲ ಅವ್ರಿಗೆ, ಅದರಲ್ಲಿ ಒಂದು ವಿಡಿಯೋದಲ್ಲಿ, ಶಾರ್ಟ್ ವಿಡಿಯೋದಲ್ಲಿ ನಂಬರ್ ಮೆನ್ಷನ್ ಮಾಡ್ತೀನಿ. ಆ ನಂಬರ್ಗೆ ವಾಟ್ಸಪ್ ಮಾಡಿದರೆ ನಾನು ನಿಮಗೆ ಈ ಪ್ರಾಡಕ್ಟು ನಿಮ್ಮ ಮನೆಗೆ ಕಳಿಸ್ಕೊಡ್ತೀನಿ. ಇವಾಗ ಇದನ್ನ ಯಾವ ರೀತಿ ಹಚ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ, ಬನ್ನಿ. ಅಂಬಿಬಳ ರಗತ್ಬಳ ಅಂತ ಕರೀತಾರೆ ಇದನ್ನು. ನೋಡಿ, ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಪೂರ ನೀರಲ್ಲಿ ಮುಳುಗಿಸಿದರೆ ಅಂಟಂಟಾಗಿ ಉಂಡೆ ಉಂಡಾಗಿ ಆಗುತ್ತೆ. ಈ ಥರ ಕಲ್ಲು ಥರ ಇರಲ್ಲ. ಅದಕ್ಕೆ ಸ್ವಲ್ಪ ಮುರ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಯಾವ ರೀತಿ ಹಚ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ನಿಮ್ಮದು ಸಾನೆ ಕಲ್ಲು ಇದ್ರ ಕಲ್ಲಿದ್ದರೆ, ಗಂಧ ತೆಗೆಯೋ ಕಲ್ಲಿದ್ದರೆ ಗಂಧ ತೆಗೆಯೋ ಕೈಯ ಕಲ್ಲಲ್ಲಿ ತೈಕೋಬೋದು. ನಾನಿವಾಗ ಇಲ್ಲಿ ನೆಲ ಸ್ವಚ್ಛ ಮಾಡಿ ತೆಗಿತಾ ಇದ್ದೀನಿ.
ಅರ್ಶಿನ ಕೊಂಬು ಬೇರೆ, ಇದು ಅರ್ಶಿಣದ ಬೇರು ಬೇರೆ. ಇದಕ್ಕೆ ರಗತ್ ಅಂಬಿ ಬಳ ಅಂತ ಕರೀತಾರೆ, ಅದಕ್ಕೆ ರಗತ್ ಬಳ ಅಂತ ಕರೀತಾರೆ. ಇವಾಗ ನೋಡಿ ಈ ಥರ ತೆಗೆದುಬಿಡಬೇಕು. ಬಾಣಂತಿಯರಿದ್ದರೆ ನಡ ನೋವು ಅಂತ ಇರುತ್ತಲ್ಲ, ಬಾಣಂತಿಯರಿಗೂ ಇದನ್ನು ತುಂಬ ವಿಶೇಷವಾಗಿ ಹಚ್ತಾರೆ. ಎಲ್ಲಾದರೂ ಬಿದ್ದ ಪೆಟ್ಟುಗಳಿವೆ, ಒಳಗಡೆ ನೋವಿದೆ ಅಂತಂದರೆ ತುಂಬಾ ಒಳ್ಳೆಯ ಔಷಧಿ ಇದು. ನಾನು ಇದು ಮೊದಲೇ ವಿಡಿಯೋ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ, ವಿಡಿಯೋ ಹಾಕೋಕ್ಕಾಗಲಿಲ್ಲ. ಇವಾಗ ತೊಗೊಂಬಂದಿದ್ದೆ, ಮತ್ತೆ ತೊಗೊಂಬಂದು ನಿಮಗೆ ಕೆಜಿ ಗಟ್ಟಲೆ ತಂದು ಯಾರಿಗಾದರೂ ಬೇಕಾದರೆ ಮಾರಕ್ಕೆ ಇಟ್ಟಿದ್ದೀನಿ. ನನಗೆ ಬೇಕು ಅಂತ ಒಂದೆರಡು ಕಮೆಂಟ್ ಹಾಕಿ. ನೋಡಿ, ಈ ಥರ ಅರಿಶಿನ ತೆಗೆದಿದ್ದೀನಿ, ಅಂಬಿ ಬಳ ತೆಗೆದಿದ್ದೀನಿ. ಇವಾಗ ನೋಡಿ ಸ್ವಲ್ಪನೇ ಕಟ್ ಮಾಡಿಕೊಂಡು ಇದ್ರ ಜೊತೆಗೆ ಇದನ್ನು ಮಿಕ್ಸ್ ಮಾಡಿ ತೆಗಿತಾ ಇದ್ದೀನಿ. ಇವಾಗ ಕಲರು ಚೇಂಜ್ ಆಗುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ತೆಗ್ಕೊಳ್ಳೋಣಂತ ಬನ್ನಿ. ನೋಡಿ ಯಾವ ರೀತಿ ಹಳದಿ ಕಲರ್ ಇದ್ದಿದ್ದು ಕೆಂಪು ಬಣ್ಣಕ್ಕೆ ತಿರುಗತ್ತೆ ನೋಡಿ. ಇವಾಗ ಎಷ್ಟು ನೋಡಿ ಈ ಥರ ಕಪ್ಪಾಗಿ ಬರುತ್ತೆ ನೋಡಿ. ಇದೆಲ್ಲ ನೀರಲ್ಲಿ ನೆನೆದು ತಾನು ತಾನೇ ಬೇಗ ಬೇಗ ಕರಗತ್ತೆ. ಇವಾಗ ಇಷ್ಟು ತೋರಿಸಿದ್ದೀನಿ. ಇದನ್ನು ಅಪ್ಲೈ ಮಾಡ್ಕೋಬೇಕಾಗತ್ತೆ. ನೀವು ಎಲ್ಲಿ ರಗತ್ ಮಂಜುಗಟ್ಟಿದೆ, ಇವಾಗ ನಾನೇನು ಅಪ್ಲೈ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಹಾಗೆ ಸುಮ್ಮನೆ ಯಾವುದೇ ಗಾಯ ಇಲ್ಲ. ಇದು ಒಳಪೆಟ್ಟು ಏನಾದರೆ ಈ ಥರ ಒಳಗೆ ಎಲುಬು ನೋವಾಗಿದ್ದರೆ, ರಗತ್ ಮಂಜುಗಟ್ಟಿದ್ರೆ ಇದನ್ನು ಇದು ಈ ರೀತಿ ಎಲ್ಲ ಕಡೆ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿಕೊಂಡು ಈ ರೀತಿ ನಿಮಗೆ ಎಷ್ಟು ನೋವು ಇರುತ್ತೋ ಅಲ್ಲೆಲ್ಲ ಅಪ್ಲೈ ಮಾಡಿಕೊಂಡು ಸ್ವಲ್ಪ ಬೆಂಕಿ ಕಾವು ಕೊಟ್ಕೋಬೇಕಾಗತ್ತೆ. ಯಾವುದು ಇಡ್ಲಿ ಇದು ಕಾವು ಇಲ್ಲ ಕುಳ್ಳಿನ ಕಾವು, ಸ್ವಲ್ಪ ಬೆಂಕಿ ಕಾವು, ಸ್ವಲ್ಪ ಹೀಗೆ ಕಾವು ಬಡಿಸ್ಕೊಂಡ್ರೆ ಗ್ಯಾಸಿನ ಹತ್ರನೂ ಸ್ವಲ್ಪ ಕಾವು ಕೊಟ್ಟುಕೊಂಡ್ರೂ ನಡೆಯುತ್ತೆ. ಆದರೆ ಬೆಂಕಿ ಕಾವು ಆದ್ರೇ ತುಂಬ ಒಳ್ಳೆಯದು. ಬಾಣಂತಿಯರಿಗೆ ಯಾವ ಥರ ಕಾವು ಕೊಟ್ಕೊತಾರೆ ಆ ಥರ ಕಾವು ಕೊಟ್ಕೊಂಡ್ರೆ ತುಂಬಾ ಒಂದೇ ವಾರದಲ್ಲಿ ರಿಸಲ್ಟ್ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ನಿಮ್ಗೆ ಈ ಪ್ರಾಡಕ್ಟ್ ಇಷ್ಟ ಆಗತ್ತೆ, ಆಗೇ ಆಗತ್ತೆ. ಅಂಬಿ ಬಳ, ರಗತ್ ಬಳ ಅಂತ ಕರೀತಾರೆ ಇದನ್ನು. ದಯವಿಟ್ಟು ನೀವು ಬೇಕಾದರೆ ನನಗೆ ಕಮೆಂಟ್ ಹಾಕಿ, ನಾನು ಶಾರ್ಟ್ ವಿಡಿಯೋದಲ್ಲಿ ನಂಬರ್ ಮೆನ್ಷನ್ ಮಾಡ್ತೀನಿ.
ಇದೆಲ್ಲಿ ಸಿಗೋದೇ ಇಲ್ಲ. ತುಂಬ ಮೊದಲು ಕಾಲದಲ್ಲಿ ಕೊಮಟ್ರ ಅಂಗಡಿಯಾಗ ಸಿಗ್ತಾಯಿತ್ತು. ಇವಾಗ ನಮ್ಮಲ್ಲಿ ನಾನು ಒಂದು ಕಡೆ ಅಜ್ಜವ್ರ ಹತ್ರ ಹೋಗಿ ತೊಗೊಂಬಂದಿದ್ದೀನಿ. ಈ ಥರ ಅಪ್ಲೈ ಮಾಡಿ ಬೆಂಕಿ ಕಾವನ್ನು ಕಟ್ಕೊಳ್ಳಿ. ನಿಮಗೆ ಒಳಗಿನ ಪೆಟ್ಟು ಯಾವುದೇ ಇದ್ರೂ ಬೇಗ ನಿವಾರಣೆ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.